ನಮಸ್ಕಾರ ಗೆಳೆಯರೇ, ಈಗಷ್ಟೇ ಒಂದು ದೊಡ್ಡ ಸುದ್ದಿ ಹೊರಬರ್ತಾ ಇದ್ದು, ಭಾರತದ ಮೂರ್ನೂರ ಇಪ್ಪತ್ತೈದು ಟನ್ಗಳಿಗಿಂತ ಹೆಚ್ಚು ಚಿನ್ನ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಮತ್ತು ಬ್ಯಾಂಕ್ ಆಫ್ ಇಂಟರ್ನ್ಯಾಷನಲ್ ಸೆಟಲ್ಮೆಂಟ್ನಲ್ಲಿದೆ. ಆದರೆ ಇಲ್ಲಿ ಈಗ ಈ ಚಿನ್ನವು ಒಂದು ಹೊಸ ಅಪಾಯದಲ್ಲಿ ಸಿಲುಕಿಕೊಂಡಿದೆ. ಇದಕ್ಕೆ ಕಾರಣ ಅಮೆರಿಕಾದ ನೀತಿಗಳು ಮತ್ತು ಟ್ರಂಪ್ ಮರಳಿ ಅಧಿಕಾರಕ್ಕೆ ಬಂದಿರುವುದು. ಸೊ ಗೆಳೆಯರೇ, ಭಾರತ ಈಗ ತನ್ನ ಚಿನ್ನವನ್ನು ತಕ್ಷಣವೇ ವಾಪಸ್ ಕೇಳಬೇಕಾ ಹಾಗೂ ಈ ಬ್ರಿಟಿಷ್ ಬ್ಯಾಂಕ್ ದಿವಾಳಿ ಆಗಬಹುದಾ? ಇವತ್ತಿನ ಈ ವಿಡಿಯೋದಲ್ಲಿ ಈ ಸುದ್ದಿಯ ಬಗ್ಗೆ ನಾವು ಡೀಟೇಲ್ ಆಗಿ ಅರ್ಥ ಮಾಡಿಕೊಳ್ಳೋಣ. ಸೊ ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಆಕ್ಚುಲಿ ಗೆಳೆಯರೇ, ಈ ಸಮಯದಲ್ಲಿ ಚಿನ್ನದ ಬೆಲೆ ದಾಖಲೆಯ ಗರಿಷ್ಠ ಮಟ್ಟವನ್ನು ತಲುಪಿದೆ. ಕಳೆದ ಕೆಲವು ತಿಂಗಳುಗಳಲ್ಲಿ ಡಾಲರ್ ಬಲಗೊಂಡಿದ್ದು, ಯೂರೋ ಮತ್ತು ಭಾರತೀಯ ರೂಪಾಯಿಗಳು ಸೇರಿದಂತೆ ಅನೇಕ ಕರೆನ್ಸಿಗಳು ದುರ್ಬಲಗೊಂಡಿವೆ. ಇಂತಹ ಪರಿಸ್ಥಿತಿಯಲ್ಲಿ ಅನೇಕ ದೇಶಗಳ ಹೂಡಿಕೆದಾರರು ಮತ್ತು ಸರ್ಕಾರಗಳು ತಮ್ಮ ಹಣವನ್ನು ಡಾಲರ್ ಅಥವಾ ಚಿನ್ನವಾಗಿ ಪರಿವರ್ತಿಸುತ್ತಿದ್ದಾರೆ. ನಾವು ಭಾರತದ ಬಗ್ಗೆ ಹೇಳುವುದಾದರೆ, ಆರ್ ಬಿ ಐ ಒಟ್ಟು ಎಂಟುನೂರ ಎಪ್ಪತ್ತಾರು ಟನ್ ಚಿನ್ನವನ್ನು ಹೊಂದಿದೆ. ಆರ್ ಬಿ ಐನ ಅಂಕಿಅಂಶಗಳ ಪ್ರಕಾರ ಅದರಲ್ಲಿ ಐದುನೂರ ಹತ್ತು ಟನ್ ಚಿನ್ನ ಭಾರತದಲ್ಲಿದೆ ಮತ್ತು ಮೂರ್ನೂರ ಅರವತ್ತಾರು ಟನ್ ವಿದೇಶದಲ್ಲಿ ಇಡಲಾಗಿದೆ. ಮೂರ್ನೂರ ಇಪ್ಪತ್ನಾಲ್ಕು ಟನ್ ಚಿನ್ನ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಮತ್ತು ಬ್ಯಾಂಕ್ ಆಫ್ ಇಂಟರ್ನ್ಯಾಷನಲ್ ಸೆಟಲ್ಮೆಂಟ್ನಲ್ಲಿದ್ದು, ಉಳಿದ ಭಾಗವನ್ನು ಇತರೆ ಸುರಕ್ಷಿತ ಸ್ಥಳಗಳಲ್ಲಿ ಇಡಲಾಗಿದೆ. ಕಳೆದ ವರ್ಷ ಭಾರತ ನೂರ ಎರಡು ಟನ್ ಚಿನ್ನವನ್ನು ವಾಪಸ್ ಕೇಳಿ ಅದನ್ನು ಪಡೆದುಕೊಂಡಿತ್ತು. ಆದರೆ ಈಗ ಏನಾಗಿದೆ ಅಂದರೆ, ಈ ಮೂರ್ನೂರದ ಇಪ್ಪತ್ತೈದು ಟನ್ ಚಿನ್ನ ಅಪಾಯದಲ್ಲಿದೆ. ಇಂಥ ಪರಿಸ್ಥಿತಿಯಲ್ಲಿ ಈಗ ಪ್ರಶ್ನೆ ಏನು ಉದ್ಭವಿಸುತ್ತಿದೆ ಅಂದರೆ, ಈ ಟ್ರಂಪ್ ಅವರ ನೀತಿಗಳು ಬಿಕ್ಕಟ್ಟನ್ನ ಹೇಗೆ ಹೆಚ್ಚಿಸಿದೆ ಅನ್ನೋದು. ಆಕ್ಚುಲಿ ಡೊನಾಲ್ಡ್ ಟ್ರಂಪ್ ತಮ್ಮ ಚುನಾವಣಾ ಪ್ರಚಾರದ ಸಮಯದಲ್ಲಿ ಬ್ರಿಕ್ಸ್ ದೇಶಗಳು ಸೇರಿದಂತೆ ಹಲವು ದೇಶಗಳ ಮೇಲೆ ನೂರು ಪರ್ಸೆಂಟ್ ರಷ್ಟು ಸುಂಕವನ್ನ ಹೆಚ್ಚಿಸಲು ಪ್ಲಾನ್ ಮಾಡುತ್ತಿದ್ದೇವೆ ಅನ್ನೋದನ್ನ ಹೇಳಿದರು. ಈ ಘೋಷಣೆಯ ನಂತರ ತಕ್ಷಣ ಬ್ರಿಟನ್ ಮತ್ತು ಯುರೋಪಿಯನ್ ಬ್ಯಾಂಕುಗಳಲ್ಲಿನ ಹೂಡಿಕೆದಾರರು ತಮ್ಮ ಚಿನ್ನವನ್ನ ಹಿಂಪಡೆಯೋದಕ್ಕೆ ಪ್ರಾರಂಭಿಸಿದರು ಹಾಗೂ ಅದನ್ನ ಅಮೆರಿಕಾಗೆ ಬಹಳ ವೇಗವಾಗಿ ಕಳಿಸೋದಕ್ಕೂ ಕೂಡ ಪ್ರಾರಂಭಿಸಿದರು. ಸೊ ಈ ಪರಿಣಾಮದಿಂದಾಗಿ ಇದ್ದಕ್ಕಿದ್ದಂತೆ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಮೇಲೆ ಚಿನ್ನವನ್ನು ಹಿಂತಿರುಗಿಸುವಂತೆ ಹೆಚ್ಚಿನ ಒತ್ತಡ ಬಿದ್ದಿದ್ದು, ಈ ಮೊದಲು ಚಿನ್ನವನ್ನು ಹಿಂತಿರುಗಿಸುವ ಪ್ರಕ್ರಿಯೆಯನ್ನ ಎರಡರಿಂದ ಮೂರು ದಿನಗಳಲ್ಲಿ ಮಾಡಲಾಗ್ತಾ ಇತ್ತು. ಈಗ ಎರಡರಿಂದ ಮೂರು ತಿಂಗಳುಗಳ ಕಾಲಾವಕಾಶ ನೀಡಲಾಗುತ್ತಿದೆ. ಯಾಕಂದ್ರೆ ಈಗ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಹತ್ತಿರ ಅಷ್ಟೊಂದು ಚಿನ್ನವಿಲ್ಲ ಅನ್ನೋದನ್ನ ಅನೇಕ ಎಕ್ಸ್ಪರ್ಟ್ಸ್ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ಈಗ ಪ್ರಶ್ನೆ ಏನು ಉದ್ಭವಿಸುತ್ತಿದೆ ಅಂದ್ರೆ, ಈ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಮತ್ತು ಬಿ ಐ ಎಸ್ ಭಾರತಕ್ಕೆ ಚಿನ್ನವನ್ನ ಹಿಂತಿರುಗಿಸುವಲ್ಲಿ ಲೇಟ್ ಮಾಡಬಹುದಾ? ಆಕ್ಚುಲಿ ಈ ಬ್ಯಾಂಕ್ ದಿವಾಳಿ ಆಗ್ಬಿಟ್ರೆ ಅಥವಾ ಯು ಕೆ ಸರ್ಕಾರ ಚಿನ್ನವನ್ನ ಹಿಂಪಡೆಯುವುದರ ಮೇಲೆ ಯಾವುದೇ ನಿರ್ಬಂಧವನ್ನು ವಿಧಿಸಿದ್ರೆ ಭಾರತವು ದೊಡ್ಡ ನಷ್ಟವನ್ನು ಅನುಭವಿಸಬಹುದು. ಇತಿಹಾಸದಲ್ಲಿ ಈ ರೀತಿ ಮೊದಲು ಕೂಡ ಆಗಿದೆ. ವೆನಿಜುವೆಲಾ ತನ್ನ ಚಿನ್ನವನ್ನು ಬ್ರಿಟನ್ನಿಂದ ಹಿಂತಿರುಗಿಸುವಂತೆ ಕೇಳಿದಾಗ ಅದನ್ನು ನಿರಾಕರಿಸಲಾಯಿತು. ಜರ್ಮನಿ ಮತ್ತು ಟರ್ಕಿ ಅಂತ ದೊಡ್ಡ ಆರ್ಥಿಕತೆಗಳು ಕಳೆದ ದಶಕದಲ್ಲಿ ವಿದೇಶಿ ಬ್ಯಾಂಕುಗಳಿಂದ ತಮ್ಮ ಚಿನ್ನವನ್ನು ಹಿಂತಿರುಗಿಸುವಂತೆ ಒತ್ತಾಯಿಸಿವೆ. ಆದಾಗ್ಯೂ ಭಾರತ ಸರ್ಕಾರವು ಈ ಬಿಕ್ಕಟ್ಟನ್ನು ಗಂಭೀರವಾಗಿ ಪರಿಗಣಿಸಬೇಕು. ಭಾರತವು ತನ್ನ ಮೂರ್ನೂರ ಇಪ್ಪತ್ತೈದು ಟನ್ ಚಿನ್ನವನ್ನು ಹಿಂತಿರುಗಿಸುವ ಪ್ರಕ್ರಿಯೆಯನ್ನು ತಕ್ಷಣವೇ ಪ್ರಾರಂಭಿಸಬೇಕು. ಅದಕ್ಕಾಗಿ ಭಾರತವು ಕಳೆದ ವರ್ಷದಂತೆ ಆರ್ ಬಿ ಐ ಮತ್ತು ಹಣಕಾಸು ಸಚಿವಾಲಯದ ಮೂಲಕ ಬ್ರಿಟನ್ನೊಂದಿಗೆ ಮಾತನಾಡಬೇಕಾಗ್ತದೆ. ಒಂದು ವೇಳೆ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಚಿನ್ನವನ್ನು ಹಿಂತಿರುಗಿಸುವಲ್ಲಿ ಲೇಟ್ ಮಾಡಿದರೆ ಭಾರತವು ಇಂಟರ್ನ್ಯಾಷನಲ್ ಫೈನಾನ್ಸ್ ಪ್ಲಾಟ್ಫಾರ್ಮಲ್ಲಿ ಬ್ರಿಟನ್ನ ಮೇಲೆ ಒತ್ತಡ ಹೇರಬೇಕಾಗ್ತದೆ. ಸದ್ಯಕ್ಕೀಗ ಏನೇ ಆದರೂ ಒಂದು ವೇಳೆ ಈ ಚಿನ್ನವನ್ನು ಬ್ರಿಟನ್ ಹಿಂತಿರುಗಿಸದಿದ್ದರೆ ಭಾರತವು ಭಾರಿ ಆರ್ಥಿಕ ನಷ್ಟವನ್ನು ಎದುರಿಸಬೇಕಾಗಬಹುದು. ಸೊ ಗೆಳೆಯರೆ, ನಿಮ್ಗಿಲ್ಲಿ ಒಂದು ಪ್ರಶ್ನೆ, ಭಾರತವು ತನ್ನ ಮೂರ್ನೂರ ಇಪ್ಪತ್ತೈದು ಟನ್ ಚಿನ್ನವನ್ನು ತಕ್ಷಣವೇ ಹಿಂತಿರುಗಿಸಬೇಕೆಂದು ಕೇಳಬೇಕಾ? ಬ್ಯಾಂಕ್ ಆಫ್ ಇಂಗ್ಲೆಂಡ್ ಇದನ್ನು ಡಿಫಾಲ್ಟ್ ಮಾಡಬಹುದಾ? ಅಥವಾ ನಮ್ಮ ಚಿನ್ನವನ್ನು ನಾವು ಅಲ್ಲಿ ಸುರಕ್ಷಿತವಾಗಿ ಇಡಬೇಕೆ? ನಿಮ್ಮ ಅಭಿಪ್ರಾಯ ಏನೇ ಇರಲಿ, ಅದನ್ನು ಹೌದು ಅಥವಾ ಇಲ್ಲ ಅಂತ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ.